ಯಾವಾಗಲೂ ಇದೇ ಟೈಮೇ ಆಗ ಇದೆಲ್ಲ ಬೇಕಾ ಅಂತ ಅಂದ್ಕೊತಾರೆ. ಕೇಳಿದ್ರಲ್ವ, ಅವ್ರು ಮಾತ್ರ ಬ ಅದು. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಇನ್ನೇನು ಫೋರ್ ಓ ಕ್ಲಾಕ್ಗೆ ಇನ್ನು ಫೋರ್ ಮಿನಿಟ್ಸ್ ಹತ್ತಿರ ಇದೆ, ತ್ರೀ ಫಿಫ್ಟಿ ಸಿಕ್ಸು. ಬಟ್ಟೆ ಎಲ್ಲ ಕಟ್ ಮಾಡಿ ಮತ್ತು ನನಗೆ ಬಟ್ಟೆ ಸ್ಟಿಚ್ ಆಗಲೇ ಐಬ್ರೋಗೆ ಬಂದೇ ಬರ್ತಾರೆ. ಐಬ್ರೋ ಮೇಕ್ ಅಯ್ಯೋ ಇದು ಫೇಶಿಯಲು ಅಂತ ಹೇಳ್ಕೊಂಡು ಏನು ಮಾಡೋದು ನಾನು? ಅದನ್ನು ಸ್ಟಿಚ್ ಮಾಡೋದು, ಇದನ್ನು ಇನ್ನು ಬಂದಿರೋವನ್ನ ಕಳ್ಸೋಕ್ಕಾಗಲ್ಲ, ಹಂಗಂತ ಇದನ್ನು ಬಿಡೋಕ್ಕಾಗಲ್ಲ. ಆ ಥರ ಆಗೋಗತ್ತೆ ನನ್ನ ಕತೆ. ಸರಿ ಅಂತೇಳ್ಬಿಟ್ಟು ಈಗ ಬಂದಿದ್ದೀನಿ, ಹೊಲಿತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಮಾತು ಆಗಲಿಲ್ವಲ್ಲ ಆವಾಗಲಿಂದ ಹೇಳೋದಕ್ಕೆ, ಅದಕ್ಕೋಸ್ಕರ ಬಂದೆ. ಇನ್ನೂ ಇದ್ದಾವೆ, ಅವರು ಬೆ ನಮ್ಗೆ ಸಾಯಂಕಾಲನೇ ಬೇಕು ಅಂತ ಹೇಳಿ ಬಂದಿದ್ದಾರೆ. ಸರಿ, ಯಾ ಎಷ್ಟಾಗತ್ತೋ ಅಷ್ಟು ನೋಡೋಣ. ಆದಷ್ಟು ನಾಳೆ ಒಂದು ಟೆನ್ ಓ ಕ್ಲಾಕ್ ಲೆವೆನ್ನು ಆ ಥರನೂ. ಅಂದರೆ ಕೆಲವ್ರು ಹೇಳಿದ್ದಾರೆ, ಒಬ್ಬರು ಹೇಳಿದ್ದಾರೆ ಬೇಕಾದರೆ ನಮಗೆ ಮಧ್ಯಾಹ್ನ ಮೂರು ಗಂಟೆ ಎರಡು ಗಂಟೆ ಕೊಟ್ಟರು ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಆ ಥರ. ಇನ್ನು ಕೆಲವ್ರು ಇದ್ದಾರಲ್ಲ, ನಮ್ಗೆ ಇವಾಗಲೇ ಬೇಕು ಹಾಗೆ ಹೇಗೆ ಅಂತ ಅನ್ನೋರು, ಅದೇ ಫಂಕ್ಷನ್ಗೆ ಅವರು ಹೋಗೋದು. ಅಂದರೆ ಫಂಕ್ಷನ್ ಅಂದರೆ ದೇವ್ರ ಪ್ರತಿಷ್ಠಾಪನೆಗೆ. ಸರಿ ಅಂತ ಹೇಳ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಹೇಗಿದ್ರು ಸ್ಟಿಚ್ ಮಾಡಬೇಕಲ್ಲ ನೋಡಿ. ರಾ ನೈಟೆಲ್ಲ ನಾನು ಸ್ಟಿಚ್ ಮಾಡಿ ಈ ಥರ ಬೆಳಿಗ್ಗೆನೇ ಎದ್ದು ರೆಡಿ ಮಾಡಿದೆ ಅಲ್ವಾ, ಅವರು ಬೆಳಿಗ್ಗೆನೇ ಬರ್ತೀನಿ ಅಂದರು, ಇನ್ನೂ ಬಂದೇ ಇಲ್ಲ. ಆ ಥರ ಆಗತ್ತೆ. ನಾನು ರೆಡಿ ಮಾಡದೆ ಬರಲ್ಲ, ರೆಡಿ ಮಾಡದೆ ಇರೋರು ನೋಡ್ಕೊಳ್ಳಿ ಬರ್ತಾ ಇರ್ತಾರೆ. ಇವಾಗ ಸ್ಟಿಚ್ ಮಾಡ್ತಾ ಇರೋರು ಬೆಳಿಗ್ಗೆನೇ ಬಂದ್ಬಿಟ್ಟಿದ್ರು ಟೆನ್ ಓ ಕ್ಲಾಕ್ಗೆ. ನಾನು ಅದು ಆ ಬ್ಲೌಸಸ್ನ ರೆಡಿ ಮಾಡ್ತಾ ಇದ್ದಲ್ಲ, ಆ ಬ್ಲೌಸಸ್ನ ಆವಾಗಲೇ ಬಂದ್ಬಿಟ್ಟಿದ್ರು ನೋಡಿ. ಸ್ಟಿಚ್ ಮಾಡಿರೋವೆಲ್ಲ ಅಲ್ಲಿ ಹಾಕಿದ್ದೀನಿ. ಅಕಸ್ಮಾತ್ ಬಂದು ಅವರೇನಾದರೂ ಟ್ರಯಲ್ ಮಾಡ್ಬೋದು, ಏನಾದರೂ ಮಾಡ್ಬೋದಲ್ವ, ಅದಕ್ಕೋಸ್ಕರ. ಸರಿ, ಈ ಇವಾಗ ಆಲ್ಮೋಸ್ಟು ಪ್ಲೈನೇ ಇರೋದು, ಬೇಗ ಬೇಗ ಸ್ಟಿಚ್ ಮಾಡಿಬಿಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಹಿಂದಿನ ವಿಡಿಯೋದಲ್ಲೇ ಹಾಗೆ ಇದ್ದಂಥದ್ದು ಮತ್ತು ಸಾಯಂಕಾಲದ ವಿಡಿಯೋ ಇದು ಆಗಿರುತ್ತೆ. ಇನ್ನು ಕೆಲವೊಂದು ಬ್ಲೌಸಸ್ಸು ಎಲ್ಲನೂ ಸ್ಟಿಚ್ ಮಾಡಿದ್ದು ಎಲ್ಲ ಆಗಿದ್ದಾದಮೇಲೆ ಇನ್ನು ಸಾಯಂಕಾಲ ಅಡುಗೆ ಕೆಲಸನೂ ನೋಡ್ಕೋಬೇಕಲ್ವ. ನಾನು ಬಟ್ಟೆ ಸ್ಟಿಚಿಂಗ್ ಮಾಡ್ಕೊಂಡಿದ್ರೇ ಆಗೋದಿಲ್ಲ. ನೋಡಿ, ಇಲ್ಲಿ ಸಾಂಬಾರಿಗೆ ಮತ್ತು ಮುದ್ದೆಗೆ ಎರಡಕ್ಕೂ ಇಟ್ಟಿದ್ದೀನಿ. ರೈಸು ಆಯಿತು. ನಮ್ಮ ಮಕ್ಕಳು ಇಬ್ಬರು ಸೇರಿಕೊಂಡು ನಾನು ಊರಿಗೋಗಿದ್ದಾಗ ಕುಕ್ಕರ್ನ ಸ್ಟೌವ್ನ ಎರಡನ್ನೂ ಹಾಳು ಮಾಡಿದ್ದಾರೆ. ಅದಕ್ಕೆ ಡೈರೆಕ್ಟಾಗಿ ಹಾಗೆ ಕುದಿಯೋಕ್ಕೆ ಇಟ್ಟಿದ್ದೀನಿ. ಈ ಥರ ಕುದಿಯೋದು ತುಂಬಾ ಲೇಟ್ ಆಗುತ್ತಲ್ವ, ಕುಕ್ಕರು ಮತ್ತು ಸ್ಟವ್ ಎರಡೂ ಚೆನ್ನಾಗಿದ್ದರೆ ನಾವು ಬೇಕಿದ್ದರೆ ಎಷ್ಟು ಬೇಗ ಬೇಕೋ ಅಷ್ಟು ಬೇಗ ಅಡುಗೆ ಮಾಡಿ ಮುಗಿಸ್ಬೋದು. ಅವೆರಡೂ ಚೆನ್ನಾಗಿರಬೇಕು ನಮಗೆ ಲೇಡೀಸ್ಗೆ ಅಡುಗೆ ಮಾಡೋವಾಗ. ಆ ಥರ ನಿಧಾನವಾಗಿ ಮಾಡ್ತಾ ಇದ್ದೀನಿ. ಎಲ್ಲ ಆಯಿತು, ಊಟ ಎಲ್ಲ ಆಯಿತು, ಮತ್ತು ಕೆಲವೊಂದು ಬಟ್ಟೆನೂ ಸ್ಟಿಚಿಂಗ್ ಎಲ್ಲ ಆಯಿತು. ಇವಾಗ ಬಂದ್ಬಿಟ್ಟು twelve thirty one o'clock ಆ ಥರ ಆಗ್ತಾಯಿದೆ. ಆವತ್ತು ಹಾಗೆ ಇವು ನಾನು ಬಟ್ಟೆ ಹೊಲಿಯೋಕ್ಕೆ ಕೂತ್ಕೊಂಡಾಗ ತ್ರೀ ಡೇಸಿಂದನೂ ಅಷ್ಟೇ, ತ್ರೀ ಅಂದರೆ ಟುವೆಲ್ ಟುವೆಲ್ ತರ್ಟಿಗೆ ಕರೆಂಟ್ ಹೋಗ್ತಾನೇ ಇದೆ. ಅಲ್ಲಿಗೂ ನೋಡಿ ಈ ಥರ ದೀಪ ಎಲ್ಲ ಇಟ್ಕೊಂಡು ಎಲ್ಲನೂ ಕಟ್ ಮಾಡ್ತಾಯಿದ್ದೆ, ಮತ್ತು ಆಗಲಿಲ್ಲ. ಸರಿ ಹೋಗಿ ಮಲ್ಕೊಂಬಿಡೋಣ, ಹೇಗಾದರೆ ಹಾಗಾಗಲಿ ಅಂತ ಹೇಳ್ಬಿಟ್ಟು ಹೋಗಿ ಮಲ್ಕೊಂಬಿಟ್ಟೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಇನ್ನು ನಾರ್ಮಲ್ ರೊಟೀನ್ ಇರುತ್ತಲ್ಲ, ಇನ್ನು ಮಕ್ಳಿಗೆ ಬಾಕ್ಸ್ಗೆ ರೆಡಿ ಮಾಡಬೇಕು, ಇನ್ನು ಅವ್ರಿಗೆ ಅಡುಗೆ ಎಲ್ಲ ಮಾಡಬೇಕು, ಆ ಥರ ಎಲ್ಲ ಇರುತ್ತಲ್ಲ, ಅದೆಲ್ಲ ಮುಗಿಸ್ಕೋಬೇಕು. ಇನ್ನು ಇವತ್ತೂ ಅಷ್ಟೇ ಅವ್ರಿಗೆ ಇನ್ನು ಬರ್ತಾರೆ, ಆಯ್ತಾ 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 ಅಂತ ಹೇಳಿಬಿಟ್ಟು ಇವತ್ತಂತೂ ಬೆಳಗ್ಗೆ ಸ ಬೆಳಗ್ಗೆ ಸೆವೆನ್ಗೇನೋ ಮಕ್ಕಳು ಹೊರ್ಟೋದ್ರು, ನಮ್ಮ ಯಜಮಾನ್ರು ಹೊರ್ಟೋದ್ರು. ಅವರು ಅವ್ರಿಗೂ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಾನು ಬೆಳಿಗ್ಗೆ ಸೆವೆನಿಗೆ ಕೂತ್ಕೊಂಡಿದ್ದದು ರಾತ್ರಿ ಸೆವೆನ್ಗೆ ಆಯಿತು ಬಟ್ಟೆಗಳು ಎಲ್ಲನೂ. ಸರಿ ಇನ್ನು ಹೋಗೋಣ ಅಂತ ಹೇಳೋಷ್ಟ್ರೊಳಗೆ ಮತ್ತೆ ಬಂದರು ಅವರು ಇವರು, ಮತ್ತು ಬ್ಲೌಸು ಸ್ಟಿಚ್ ಮಾಡಿಕೊಡು, ಸಾರಿ ಇದು ಡ್ರೆಸ್ ಹೊಲ್ಗೆ ಹಾಕ್ಕೊಡು ಅದು ಇದು ಅಂತ ಹೇಳಿಬಿಟ್ಟು ಹಾಗೆ ಮತ್ತೆ ಏಯ್ಟ್ ಓ ಕ್ಲಾಕ್ ಆ ಥರ ಆಗೋಯಿತು. ಹಾಗೆ ನೋಡ್ತಾ ಇರಿ ಯಾವ ಥರ ಇದೆ ಏನು ಅಂತ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರ್ಬೇಕು ಅಂತ ಭಾವಿಸ್ತಾ ನೋಡಿ ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಸೆವೆನ್ ಲೆವೆನ್ ಆ ಥರ ಆಗಿದೆ. Seven o'clock eleven minutes ಆ ಥರ. ಇವತ್ತು ತರ್ಸ್ಡೇ ತರ್ಸ್ಡೇ ಅಂದರೆ ಸಾಂಬಾರು ಎಲ್ಲ ಇತ್ತು, ನಾನು ಅದಕ್ಕೇ ರೈಸ್ ಮಾಡಿ ಬಂದುಬಿಟ್ಟೆ. ಸರಿ ಅಂತೇಳ್ಬಿಟ್ಟು ನಮ್ಮವರು ಎಲ್ಲ ಹೋಗಬೇಕು ಅಂತಲೂ ಅವರು ಊಟ ಏನು ಬೇಡ, ಜ್ಯೂಸ್ ಮಾತ್ರ ಸಾಕು ಅಂತ ಹೇಳಿದ್ರು. ಅದನ್ನು ಕುಡಿದ್ಬಿಟ್ಟು ಹೋಗಿದ್ದಾರೆ. ನೋಡಿ ನೈಟೆಲ್ಲ ಹೊಲಿಯೋ ಅನ್ನೋಷ್ಟ್ರೊಳಗೆ ಟುವೆಲ್ ತರ್ಟಿ ಆ ಥರ ಕರೆಂಟ್ ಹೊರ್ಟೋಯ್ತು. ಹಾಗೂ ವೆಯ್ಟ್ ಮಾಡಿದೆ ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು ಬರಲೇ ಇಲ್ಲ. ಮತ್ತು ಒಂದು ಒನ್ ತರ್ಟಿವರೆಗೂ ಆ ಕಡೆ ಈ ಕಡೆ ನೋಡಿ ದೀಪ ಹಚ್ಕೊಂಡು ಅದರಲ್ಲೇ ಕಟ್ ಮಾಡಿಕೊಂಡು ಕೂತ್ಕೊಂಡೆ, ಆದ್ರೂ ಬರಲಿಲ್ಲ. ನೋಡಿ ಇವಾಗ ಬಂದಿದ್ದೀನಿ ನಾನು. ಯಾವಾಗ ಅಲ್ಲಿ ಬೈಕೊತಾರೆ ಎಲ್ಲರೂ. ನೋಡಿ ಆ ಬ್ಲೌಸಸ್ ಎಲ್ಲ ಹೊಲ್ದಿರೋವೆಲ್ಲ ಅಲ್ಲಿ ಹಾಕಿದ್ದೀನಿ. ನೋಡಿ ಇದು ಸ್ಟಿಚ್ ಮಾಡ್ತಾಯಿದ್ರೆ ಮತ್ತೆ ಬರಲೇ ಇಲ್ಲ. ಏನು ಮಾಡೋದು ಏನೋ ಗೊತ್ತಿಲ್ಲ. ನೋಡಿ ಅವರು ಸ್ಟಿಚ್ ಮಾಡಿದೆ ಅಲ್ಲ ಬೇಗ ಅಂತ ಅವ್ರು ಬರಲಿಲ್ಲ. ಅದು ಹಾಗೆ ಅವ್ರಿಗೆ ಬೇಡ ಅಂತ ಹೇಳಿದಿದ್ರೆ ಹಾಗೆ ಇಟ್ಟು ಇವುಗಳನ್ನ ಅರ್ಜೆಂಟ್ ಇರೋವನ್ನ ಹೊಲ್ ಹೊಲಿತಾ ಇದ್ದೆ. ಆದರೆ ಇದಕ್ಕಿಂತ ಅರ್ಜೆಂಟು ಅಂತ ಅವರು ಕೇಳಿದ್ದು, ಅದಕ್ಕೋಸ್ಕರ ಆ ಥರ ಇದ್ದೋಯ್ತು ನೋಡಿ. ನಾ ಬೆಳಗ್ಗೆನೇ ಇರಲೇ ಅದಕ್ಕೋಸ್ಕರನೇ ರೈಸ್ ಮಾಡಿಬಿಟ್ಟು ಸಾಂಬಾರೆಲ್ಲ ಕಾಯಿಸಿ ಮತ್ತು ಕಾಫಿ ಎಲ್ಲ ಕುಡಿದು ಹಾಗೆ ಅದನ್ನು ತೊಗೊಂಡು ಹೋಗ್ತೀರಾ ಬಾಕ್ಸ್ಗೆ ಅಂತ ಹೇಳಿದೆ. ಸರಿ ತಗೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಸರಿ ಅಂತೇಳ್ಬಿಟ್ಟು ಅದಕ್ಕೆ ಬಾಕ್ಸ್ಗೆ ಹಾಕಿ ಬಂದೆ. ಮತ್ತು ಹಾಗೇನೆ ತಿಂಡಿ ಏನಾದರೂ ಇನ್ನು ಸ್ನ್ಯಾಕ್ಸು ಆ ಥರ ಅದನ್ನು ತೊಗೊಂಡೋಗಿದ್ದಾರೆ. ಅದು ಆಗಲಿ ಇದಾಗಲಿ ಯಾವ್ದು ಬೇಕೋ ಅದು ತಿನ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಆಗ್ತಾಯಿದೆ. ಬನ್ನಿ ಬೇಗ ಬೇಗ ಸ್ಟಿಚ್ ಮಾಡೋಣ, ಇವತ್ತು ಆಗುತ್ತೋ ಇಲ್ವೋ, ಬೈಕೊಂತಾರೆ ಏನೋ ಇವರು ಕೊಡಲಿಲ್ಲ ಅಂತ. ಆಲ್ಮೋಸ್ಟ್ ಆಗೋಯ್ತು, ಕೆಲವೊಂದು ಇದ್ದೋಗಿದ್ದಾವೆ. ಒಬ್ಬರು ಅಂದರೆ ಅವರು ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅವರು ಅಂದರೆ ಅದೇ ಅವಶ್ಯಕತೆ ಇರೋರನ್ನ ಕೊಡ್ತೀನಿ, ಇಲ್ಲದೆ ಇರೋವು ಹಾಗೆ ಉಳ್ಕೊಳ್ಳ ಉಳಿಸ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ. ನೋಡಿ, ಆವಾಗಿಂದ ಸಾಯಂಕಾಲದವರೆಗೂ ನಾನು ಮತ್ತೆ ವಿಡಿಯೋ ಏನೂ ಶೂಟ್ ಮಾಡೋಕ್ಕಾಗಲಿಲ್ಲ. ಈ ಕಡೆ ಮಿಷನ್ ಮೇಲೆ ಕೂತ್ಕೊಂಡ್ರೆ ಐಬ್ರೋಗೆ ಬರೋದು, ಐಬ್ರೋ ಮಾಡಿ ಮಿಷನ್ ಮೇಲೆ ಈ ಥರ ಆ ಕಡೆ ಈ ಕಡೆ ಎಲ್ಲ ಇದೇ ಸರೋಯ್ತು. ಒಂದು ಸೆಕೆಂಡು ಫ್ರೀ ಅನ್ನೋದು ಇರಲಿಲ್ಲ. ಹಾಗೆ ಊಟನೂ ತಿನ್ನದೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಅಷ್ಟೊಂದು ಬ್ಯುಸಿ ಆಗೋದೆ ಆವತ್ತು ಡೇನಲ್ಲಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಟೈಮ್ ಎಷ್ಟಾಗ್ತಾಯಿದೆ? ಹಾಂ, ಓ ಸೆವೆನ್ ಫಾರ್ಟಿ ನೈನ್ ಆ ಥರ ಆಗ್ತಾಯಿದೆ. ಇನ್ನೇನು ಏಯ್ಟ್ ಓ ಕ್ಲಾಕ್ ಆ ಥರ. ಇನ್ನು ಹೋಗಿ ಅಡುಗೆ ಎಲ್ಲ ಮಾಡಬೇಕು. ನಮ್ಮವರು ಸ್ವಲ್ಪ ಲೇಟಾಗಿ ಬರ್ತಾರೆ ಅಂತ ಹೇಳಿದ್ದಾರೆ. ನೋಡಿ ನನ್ನ ಮುಖ ಎಲ್ಲ ಯಾವ ಥರ ಇದೆ ನೋಡಿದ್ದೀರಲ್ಲ. ಬೆಳಗ್ಗೆಯಿಂದ ಇಲ್ಲಿವರೆಗೂ ಊಟನೇ ತಿನ್ನೋಕ್ಕಾಗಲಿಲ್ಲ, ಆ ಥರ ಇತ್ತು. ಅಂದರೆ ಇಲ್ಲಿ ಪಕ್ಕದೂರಲ್ಲಿ ಫಂಕ್ಷನ್ ಇತ್ತು ಅಂತ ಹೇಳ್ದಲ್ಲ, ಅದಕ್ಕೆ. ಮತ್ತು ನಾಳೆ ನಾಳೆದ್ದೆಲ್ಲ ಮುಹೂರ್ತಗಳು ಅವು ಇವು ಇದಾವಲ್ಲ, ಸಾಕಾಗೋಯ್ತು. ಆ ಥರ ಎಲ್ಲ ಆಯಿತು. ಇನ್ನೂ ಇದ್ದಾವೆ, ಅಲ್ಲಿಗೂ ಎಲ್ಲರಿಗೂ ಒಂದೊಂದು ಆಗೋ ಥರ ಅಡ್ಜಸ್ಟ್ ಮಾಡಿಕೊಟ್ಟೆ. ಅಂದರೆ ಎರಡು ಕೊಟ್ಟಿರೋರಿಗೆ ಎರಡೂ ಅಡ್ಜಸ್ಟ್ ಮಾಡಿಬಿಟ್ಟಿದ್ದೆ. ಅಂದರೆ ಒಂದು ಒಂದು ಮೂರು ನಾಲ್ಕು ಕೊಟ್ಟಿರೋರಿಗೆ ಒಂದೊಂದು ಅಡ್ಜಸ್ಟ್ ಮಾಡಿ ಕೊಟ್ಟಿದ್ದೀನಿ. ಅಂದರೆ ಇವಾಗ ಬೆ ಸ್ವಲ್ಪ ಇವಾಗ್ಲೂ ಸ್ಟಿಚ್ ಮಾಡಬೇಕು, ಕೊಡ್ತೀನಿ, ಬೆಳಗ್ಗೆಗೆ ಆಗೋ ಥರನೂ ಕೊಡ್ತೀನಿ ಅಂತ ಹೇಳಿದ್ದೀನಿ. ಇವಾಗ ಬೆಳಿಗ್ಗೆಯಿಂದ ಬೇಡ ನನ್ನ ಇದು ಇದೆಲ್ಲ ಬೇಕಾ ಅಂತ ಅಂದ್ಕೊತಾರೆ, ಬೇಕಾಗತ್ತೆ ಅದು. ಇನ್ನು ಕಷ್ಟಪಡಬೇಕಲ್ವ, ಕಷ್ಟಪಟ್ಟರೆ ಅದರಿಂದ ಖುಷಿನೇ ಕೊಡತ್ತಲ್ವ. ಆ ಥರ ನೋಡಿ ಯಾವ ಥರ ಇದ್ದೀನಿ ಏನು ಅಂತ. ಫೇಸ್ ವಾಶನ್ನು ಮಾಡೋಕ್ಕಾಗಲಿಲ್ಲ. ಓಯ್ ಲೇದೆಮ್ಮ, ನನ್ನ ಮಗ ಏನೋ ಕರೀತಾ ಇದ್ದ, ಮಾತಾಡಿಸ್ತಾ ಇದ್ದ, ಅದಕ್ಕೆ ಅವನಿಗೆ ಆ ಕಡೆ ಮಾತಾಡ್ಕೊಂಡಿದ್ದೆ. ನೋಡಿ ಅವತ್ತು ನೈಟ್ ಹೊಲ್ದಿದ್ದು ನೋಡಿ, ಮಾಡಿ ಸ್ಟಿಚ್ ಮಾಡೋಕೆ ಹೇಳಿದ್ರಲ್ವ, ಅವ್ರು ಮಾತ್ರ ಬರಲೇ ಇಲ್ಲ. ಮಿಕ್ಕಿದವರು ಎಲ್ಲರೂ ಬಂದಿದ್ದಾರೆ ಆ ಥರ. ಇನ್ನು ನೋಡಿ
ಅದು ಕೆಲವೊಂದು ಇದ್ರ ಜೊತೆ ಇದು ಎರಡು ಬ್ಲೌಸು, ಚಿಕ್ಕ ಮಕ್ಕಳು ಎರಡು ಬಿಟ್ಟಿದ್ದಾವೆ, ಅವುಗಳನ್ನ ಕೊಡಬೇಕು. ಇನ್ನೊಬ್ಬರದ್ದು ಅಂದರೆ ಬೇರೆ ಬ್ಲೌಸು ಆ ಥರ ಕೊಟ್ಬಿಟ್ಟಿದ್ದೀನಿ, ಅವ್ರು ಬೇರೆ ಡ್ರೆಸ್ಸು ಆ ಥರ ಕೊಟ್ಟಿದ್ದರು, ಅದು ಕೊಡಬೇಕಾಗತ್ತೆ. ಆ ಥರ ಎಲ್ಲ ಆಯಿತು. ಇವಾಗ ಬನ್ನಿ ಏನಾದರೂ ಮಾಡೋಣ ಅಂದರೆ ಅವರು ಲೇಟಾಗಿ ಬರ್ತೀವಿ ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ಹೋಗಿ ಮಾಡೋದಾಗತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಇದ್ದೀನಿ. ಹೋಗಬೇಕು. ಇನ್ನು ಮಕ್ಕಳು ಬಂದರು ಇವಾಗ ಸೆವೆನ್ ಓ ಕ್ಲಾಕು ಆ ಥರ. ಇನ್ನು ಏನಾದರೂ ಸ್ವಲ್ಪ ಹಸಿವಾಗ್ತಾಯಿದೆ, ಏನಾದರೂ ತಿಂಡಿ ತೊಗೊಂಬ ಅಂದರೆ ಹೇಳಿ ಹೋಗಿ ತೊಗೊಂಬಂದಿದ್ದ ಏನೋ ವೆಜ್ ಪಪ್ಪು, ಕೇಕ್ ಪೀಸು ಆ ಥರ ಎಲ್ಲ. ನಾನು ಕೇಕ್ ಒಂದು ತಿಂದೆ ಅಷ್ಟೇ. ಇನ್ನು ಹೋಗಿ ಏನಾದರೂ ಅಡುಗೆಗೆ ಮಾಡಬೇಕು. ಬನ್ನಿ. ಅಂದರೆ ಅವರು ರೈಸ್ ಮಾತ್ರ ಮಾಡು ಸಾಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಅರ್ಧ ಟೆನ್ಷನ್ ಫ್ರೀ ಅಂತಲೇ ಹೇಳ್ಬೋದು. ಇನ್ನು ಮಕ್ಕಳಿಗೆ ಸ್ನ್ಯಾ ತಿಂಡಿ ತರಿಸಿ ಕೊಟ್ಟಿದ್ದೆ ಅಲ್ವಾ, ಅದನ್ನು ತಿಂದ್ರಾ ಇನ್ನು ಸರಿ, ಇನ್ನು ಲೇಟಾಗಿ ಮಾಡಿದ್ರು ಆಗತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಇದ್ದೀನಿ. ಮೇಲ್ಗಡೆ ಇದ್ದೆ, ಇವಾಗ ಕೆಳಗಡೆ ಇದು ಬ್ಯಾಟ್ ಬೇಕಾಗಿತ್ತು, ಅದಕ್ಕೆ ಕೆಳಗಡೆಗೆ ಬಂದು ಎತ್ಕೊಂಡು ಹೋಗೋಣ ಅಂತ ಬಂದೆ. ಇನ್ನು ಹೋಗಿ ಬ ಪಾತ್ರೆನೂ ವಾಶ್ ಮಾಡಿಲ್ಲ, ನೆನ್ನೆ ನೀರು ಬರಲಿಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಇದ್ದೋಗಿತ್ತಾ. ಬೆಳಗ್ಗೆಯಿಂದನೂ ಇಲ್ಲೇ, ಬೆಳಗ್ಗೆ ಅವರು ಸೆವೆನ್ಗೆಲ್ಲ ಹೊರ್ಟೋದ್ರಲ್ವ, ಅವರು ಹೊರ್ಟೋದ್ರು, ಮಕ್ಕಳು ಹೊರಟೋದ್ರಲ್ವ, ಆವಾಗಿಂದನೂ <laughs> ಬೆಳಗ್ಗೆ ಸೈ ಸೆವೆನಿಂದ ನೈಟ್ ಸೆವೆನ್ವರೆಗೂ ನನಗೆ ಇಲ್ಲ. ರಾತ್ರಿ ಕರೆಂಟ್ ಇದ್ದಿದ್ರೆ ಅಷ್ಟು ಇಷ್ಟು ಇಷ್ಟೊಂದು ರಿಸ್ಕ್ ಆಗ್ತಾಯಿರಲಿಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಆ ಥರ ನೋಡಿ ನನ್ನ ಮುಖ ಎಲ್ಲ ಯಾವ ಥರ ಆಗಿಬಿಟ್ಟಿದೆ. ಇನ್ನೂ ಇದ್ದಾವೆ. <laughs> ಇವತ್ತೂ ಒಂದು ಮೂರು ಮೂರು ನಾಲ್ಕು ಬ್ಲೌಸೇನೆ ಅಂತ ಹೇಳ್ಬೋದು. ಇನ್ನೊಂದು ಸ್ಯಾರಿ, ವೈಟ್ ಸ್ಯಾರಿದ್ದು ಬ್ಲೌಸನ್ನು ಅವ್ರಿಗೆ ಕೊಡಬೇಕು. ಇಲ್ಲಿ ತೋರಿಸ್ದೆ ಅಲ್ವಾ ಅವ್ರಿಗೆ. ಮತ್ತು ಇನ್ನು ಅವರು ಕೆಲವರು ಅಂದರೆ ಸ್ಯಾಟರ್ಡೆ ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನು ಅದೊಂದು ಇದ್ದಾವೆ, ಅವನು ಪ್ಲೈನ್ ಬ್ಲೌಸಸ್ಸೇ ಕೊಡೋದು ಆ ಥರ ಅಲ್ವಾ. ಅಂದರೆ ಡಿಸೈನ್ ಬ್ಲೌಸಸ್ ಆದರೆ ಏನೋ ಅಷ್ಟು ಎಷ್ಟು ಅಮೌಂಟ್ ಬರುತ್ತೆ, ಪ್ಲೈನ್ ಬ್ಲೌಸು ಅಂದರೆ ಕಡಿಮೆನೇ ಅಲ್ಲ. ಸರಿ, ಸುಮ್ಮನೆ ಇರೋದಕ್ಕಿಂತ ಯಾವುದೋ ಒಂದು ಇದಾದರೆ ಅದು ಓಕೆ ಅಲ್ವಾ. ಆ ಥರ ಬನ್ನಿ, ಯಾವ ಥರ ಎಲ್ಲ ಆಗುತ್ತೆ ಏನು ಅಂತ ನೋಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊಂದು ಬ್ಯುಸಿಯಾಗಿದ್ದೂ ಏನೋ ಅದೊಂದು ಟ್ರೈ ಮಾಡೋಣ, ಟ್ರೈ ಮಾಡಿದ್ದಕ್ಕೆ ಏನಾದರೂ ಪ್ರತಿಫಲ ಸಿಕ್ಕೇ ಸಿಗಬೇಕು ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ವಿಡಿಯೋ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಎಡಿಟ್ ಅದೇ ಬಟ್ಟೆ ಸ್ಟಿಚ್ ಮಾಡೋವಾಗ ಈ ಥರ ಜಾಸ್ತಿ ಇದ್ರೇ ನನಗೆ ವಿಡಿಯೋ ಹಾಕೋಕ್ಕೆ ಗ್ಯಾಪ್ ಬಂದ್ಬಿಡುತ್ತೆ ಆ ಥರ ಅಂತ ನೀವು ಅಂದ್ಕೋಬೋದು. <laughs> ಇನ್ನು ವಿಡಿಯೋ ಎಡಿಟಿಂಗು ಮತ್ತು ವಾಯ್ಸ್ ಓವರು ಕೊಟ್ಕೊಂಡು ಕೂತ್ಕೊಂಡಿರೋ ಅಷ್ಟರೊಳಗಡೆ ಈ ಥರ ಇದೇನಾದರೂ ಮಾಡ್ಬೋದಲ್ಲ ಅಂತ ಅನ್ನಿಸ್ಬಿಡುತ್ತೆ. ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಗೂ ಮೊನ್ನೆ ಒಂದಿನ ಗ್ಯಾಪ್ ಕೊಟ್ಟು ನಿನ್ನೆ ಆ ಥರ ಹಾಕಿದ್ದೀನಿ. ನಾನು ನಮ್ಮ ಅಕ್ಕನ ಮಕ್ಕಳ ಮಗಳ
ಮದುವೆದು ಇದಕ್ಕೆ ಬಟ್ಟೆ ಶಾಪಿಂಗ್ ಎಲ್ಲ ಹೋಗಿದ್ವಿ ಅಂತ ಹೇಳಿದ್ರಲ್ಲ, ಅದನ್ನೆಲ್ಲನೂ ತೋರಿಸಿದ್ದೀನಿ. ನೆಕ್ಸ್ಟ್ ಏನೆಲ್ಲ ತೊಗೊಂಬಂದಿದ್ದೆ ಏನು ಅಂತ ಅದನ್ನು ತೋರಿಸಿದ್ದೀನಿ. ಈ ಥರ ಎಲ್ಲ. ಬನ್ನಿ, ಯಾವುದೋ ಒಂದು ಕಾಲೂ ಬರ್ತಾಯಿದೆ, ಹೋಗಿ ಅಡುಗೆ ಮಾಡೋಣ. ನೋಡಿ, ನಮ್ಮವರು ಬರ್ತಾ ಅವ್ರಿಗೆ ಹೇಳಿದ್ದೆ, ಈ ಥರ ಕುಕ್ಕರ್ ಒಂದು ತೊಗೊಂಬರ್ಬೇಕು ಅಂತ ಹೇಳಿಬಿಟ್ಟು ತ್ರೀ ಡೇಸಿಂದನೂ ಹೇಳ್ತಾನೆ ಇದ್ದೆ. ಕುಕ್ಕರ್ ಇಲ್ಲದೆ ಹೋದರೆ ಮನೆಯಲ್ಲಿ ಅಡುಗೆ ಮಾಡೋದಕ್ಕೇ ಆಗೋದಿಲ್ಲ. ಇವಾಗ ಎಲ್ಲ ಬ್ಯುಸಿ ಲೈಫ್ ಆಗಿರೋದ್ರಿಂದ ಕುಕ್ಕರು, ಸ್ಟವ್ ಈ ಥರ ಕುಕ್ಕರ್ ಇದ್ರೇ ಮೇಯ್ನಾಗಿ ನಾವು ಏನಾದರೂ ನಾವು ಅಂದ್ಕೊಂಡಿದ್ದು ಬೇಗನೆ ಮಾಡಿ ಮುಗಿಸ್ಬೋದು. ಇಲ್ಲ ಮಕ್ಕಳಿಗೆ ಸ್ಕೂಲ್ ಟೈಮು ಅಲ್ಲಿ, ಇಲ್ಲ ಅವ್ರು ಕೆಲ್ಸಕ್ಕೆ ಹೋಗೋ ಟೈಮ್ಗೆ ಈ ಥರ ಎಲ್ಲ ಕುಕ್ಕರ್ ಇರಲೇಬೇಕು. ಈ ಥರ ಆಗಿತ್ತು. ಎರಡಿದ್ವು, ಎರಡೂ ಹಾಳಾಗಿದೆ ಮುಚ್ಚಳ. ಅದಕ್ಕೋಸ್ಕರ ಇವಾಗ ತರಿಸಿದ್ದೆ. ಹೇಳ್ದಲ್ಲ ನಮ್ಮ ಮಕ್ಕಳು ಏನೋ ಮಾಡಿದ್ದಾರೆ ಕುಕ್ಕರ್ ನಾನು ಸ್ಟವ್ನ ಅಂತ ಹೇಳ್ಬಿಟ್ಟು. ಅದಕ್ಕೆ ಸೆವೆನ್ ಪಾಯಿಂಟ್ ಫೈವ್ ಲೀಟರ್ಸ್ದೇ ಮೊದಲು ಇದ್ದಿದ್ದು, ಇವಾಗ್ಲೂ ಅದೇ ತೊಗೊಂಬಂದಿದ್ದಾರೆ. ಮೊದಲಾದರೆ ಪಿಜನ್ ಇತ್ತು, ಇದು ಬಂದ್ಬಿಟ್ಟು ಬಟರ್ಫ್ಲೈ ತೊಗೊಂಬಂದಿದ್ದಾರೆ. ಮೊದಲಿದ್ದಿದ್ದು ಕುಕ್ಕರಂತೂ ತುಂಬಾ ಬಾಳಿಕೆ ಬಂತು. ಅದು ಬಂದ್ಬಿಟ್ಟು ನನ್ನ ದೊಡ್ಡ ಮಗ ಎರಡು ವರ್ಷದ ಮಗು ಆಗಿದ್ದಾಗೇನೋ ತೊಗೊಂಬಂದಿದ್ದಿದ್ದು, ಅಷ್ಟು ಒಂದು ಬಾಳಿಕೆ ಬಂದಿತ್ತು ಅದು. ಅದಕ್ಕೆ ಬ್ಲ್ಯಾಕಾಗಿ ಎಲ್ಲ ಆಗೋಗಿತ್ತು. ಆದ್ರೂ ಅದೇ ಇವಾಗ ಆ ಮೊದಲು ಬರ್ತಾ ಇದ್ದಿದ್ದು ಗೇಜು ಕ್ವಾಲಿಟಿ ಎಲ್ಲನೂ ಇವಾಗ ಆ ಥರ ಬರೋದಿಲ್ಲ. ಸರಿ, ಇದೂ ತೂಕ ಎಲ್ಲ ಚೆನ್ನಾಗೇ ಇದೆ, ತೊಗೊಂಬಂದಿದ್ದಾರೆ, ನೋಡೋಣ. ಮತ್ತು ಅವರು ಬರ್ತಾ ಏನಾದರೂ ಅಂದರೆ ಬರ್ತಾ ಹೇಳಿದರು ಈ ಥರ ಅಡುಗೆಗೆ ಈ ಥರ ಎಲ್ಲ ಮಾಡು ಅಂತ ಹೇಳಿಬಿಟ್ಟು, ಸರಿ ನಂಚ್ಕೊಳಕ್ಕೆ ಏನಾದರೂ ಅಂತ ಹೇಳಿ, ಸರಿ ಅದಕ್ಕೆ ಹೀರೆಕಾಯಿ ಮತ್ತು ಕ್ಯಾಪ್ಸಿಕಮ್ ಹಾಕಿ ಬಜ್ಜಿ ಬೋಂಡ ಮಾಡಿದ್ದೆ. ನೋಡಿ, ಹುರುಳಿಕಾಳು ಸಾಂಬಾರು ಇತ್ತು, ಅದಕ್ಕೇ ರೈಸು ಮುದ್ದೆ ಮತ್ತು ಈ ಥರ ಬಜ್ಜಿ ಬೋಂಡನೂ ಮಾಡಿ ಇಟ್ಟಿದ್ದೆ. ಮತ್ತು ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ರೊಟೀನ್ ಇರುತ್ತಲ್ವ, ಬಟ್ಟೆ ಕಟ್ ಮಾಡೋದು ಹೋದೆ. ಇನ್ನೇನು ಟೈಮೆಲ್ಲ ಆಗಿದೆ ಅಷ್ಟರಲ್ಲಿ ಅವರು ಊಟ ಎಲ್ಲ ತಿಂದು ಎಲ್ಲ ಆಯಿತು. ಮಕ್ಕಳೆಲ್ಲ ಇಲ್ಲೇ ಕೆಳಗಡೆ ಮನೆಯಲ್ಲಿ ಮಲ್ಕೊಂಡಿದ್ದರು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಇನ್ನು ಕೆಲವೊಂದು ಇದ್ವಲ್ಲ ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಇವಾಗ ಬಂದಿದ್ದೀನಿ. ಎಲ್ಲರದ್ದು ಊಟ ಆಗಿತ್ತು. ಬೇಳೆ ಈ ಥರ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ ಅಲ್ವಾ, ಅದೇ ಇತ್ತು. ಅದಕ್ಕೇ ಮುದ್ದೆ ರೈಸು ಬಜ್ಜಿ ಈ ಥರ ಎಲ್ಲ ಮಾಡಿ ಆಯಿತು. ಹಾಯ್ ಫ್ರೆಂಡ್ಸ್, ಗುಡ್ ನೈಟ್ ಎಲ್ಲರಿಗೂ. ಇವಾಗ ಬಂದ್ಬಿಟ್ಟು ಲೆವೆನ್ ಫಿಫ್ಟಿ ಏಯ್ಟ್ ಆ ಥರ ಆಗ್ತಾಯಿದೆ. ತೋರಿಸ್ದೆ ಅಲ್ವಾ ಬಟ್ಟೆ ಕಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ನೋಡಿ, ಬಟ್ಟೆ ಕಂಡು ಅದು ಇನ್ನೊಂದು ಇದೆ, ಕಟ್ ಮಾಡಿಕೊಂಡು ಮತ್ತು ಫಾಲ್ಸ್ನ ಹೊಲಿಯೋಣ, ಹಾಗೆ ಇದನ್ನೆಲ್ಲ ಹೊಲಿಯೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಕೂತ್ಕೊಂಡೆ ಹಾಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಮಾತಾಡ್ತಾಯಿದ್ದೀನಿ. ನೋಡಿದ್ರಲ್ಲ ಈ ಥರ ಆಗ್ತಾಯಿದೆ ನೋಡಿ, ಕಣ್ಣು ಎಳೀತಾ ಇದೆ. ಒಂದೆರಡಾದರೂ ಮುಗಿಸೋಣ ಅಂತ ಹೇಳ್ಬಿಟ್ಟು ಅವರು ಬೇರೆ ಬೆಳಗ್ಗೆನೇ ಬರ್ತೀವಿ ಅಂತ ಹೇಳಿದ್ದಾರೆ, ನೋಡಬೇಕು. ಅದಕ್ಕೋಸ್ಕರ ಅಷ್ಟೊತ್ತಿಗೆಲ್ಲ ಮುಗಿಸೋಣ ಅಂತ ಹೇಳಿ.
ಬನ್ನಿ, ಇವಾಗ ಯಾವ ಥರ ಎಲ್ಲ ಆಗತ್ತೆ, ಏನು ಹೇಗೆ ಅಂತ ಹಾಗೆ ನೋಡ್ತಾಯಿರಿ. ನನ್ನ ಕೆಲಸ ಎಲ್ಲ ಈ ಥರ ಆಗ್ತೈತೆ. ಓಕೆ ಫ್ರೆಂಡ್ಸ್, ಸ್ಟಿಚ್ ಮಾಡಿದ್ಮೇಲೆ ಎಷ್ಟು ಸ್ಟಿಚ್ ಮಾಡ್ತೀನ ಇಲ್ವಾ ಏನು ಅಂತ ನೋಡೋಣ. ಅಂದರೆ ತ್ರೀ ಡೇಸಿಂದ ಕಂಟಿನ್ಯೂ ಆಗಿ ನಿದ್ದೆ ಕೆಡ್ತಾ ಇದ್ದೀನಲ್ವ, ಇಷ್ಟೊತ್ತಿಗೆಲ್ಲ ನಿದ್ದೆ ಬಂದಂಗೆ ಆಗ್ತಾಯಿದೆ. ಒಂದಾದರೂ ಟ್ರೈ ಮಾಡಬೇಕು, ಒಂದು ಬ್ಲೌಸ್ ಆದರೂ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ತೋರಿಸ್ತೀನಿ ನಿಮಗೂ ಯಾವುದು ಸ್ಟಿಚ್ ಮಾಡಿದೆ, ಯಾವುದಕ್ಕೆ ಹೋಗಿ ಮಲ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಇದರಲ್ಲಿ ಚಾರ್ಜಿಂಗ್ ಬೇರೆ ಆಗೋಗ್ತಾಯಿದೆ. ಅಂದರೆ ಟೈಮ್ ಪಾಸ್ಗೆ ಇದರಲ್ಲಿ ವಿಡಿಯೋ ಮಾ ವಿಡಿಯೋಗಳನ್ನ ನೋಡಿಕೊಂಡು ಹಾಗೆ ನಾನು ಬಟ್ಟೆನ ಸ್ಟಿಚ್ ಮಾಡೋದು, ಇಲ್ಲಾಂದರೆ ಸಾಂಗ್ಸ್ ಹಾಕ್ಕೊತೀನಿ. ಅದಕ್ಕೆ ಅದರಲ್ಲಿ ವಿಡಿಯೋ ಹಾಕಿದ್ರೂ ಒಂದೊಂದ್ಸಲ ನೋಡ್ತಾ ಇರಬೇಕಾಗತ್ತೆ. ಈ ಥರ ಈ ಥರ ಸಾಂಗ್ಸ್ ಹಾಕ್ಕೊಂಬಿಟ್ರೆ ಕೇಳಿಸ್ಕೊಂಡು ಹೊಲಿತಾ ಇರ್ಬೋದಲ್ಲ, ಬೇಗ ಆಗತ್ತೆ ಆ ಥರ. ಸರಿ, ಇವಾಗ ಬನ್ನಿ ಸ್ಟಿಚ್ ಮಾಡೋಣ. ನೋಡಿ, ಇವಾಗ ಕರೆಕ್ಟ್ ಟ್ವೆಲ್ ಓ ಕ್ಲಾಕ್ ಆಗಿದೆ. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಆಗೋಯ್ತು ಮೂರೂ ಸ್ಟಿಚ್ ಮಾಡಿದ್ದೆಲ್ಲ. ನೋಡಿ ಇವಾಗ ಬಂದ್ಬಿಟ್ಟು ಟೂ ನೈನ್ಟೀನ್ ಆ ಥರ ಆಗಿದೆ ಟೈಮು. ನೋಡಿ, ಸ್ಟಿಚ್ ಮಾಡಿದೆ ಇದು, ಮತ್ತು ಇದನ್ನು ಇನ್ನೂ ಒಂದು ಅಂಥದ್ದೇ, ಮತ್ತು ಇದು ಅಷ್ಟೇ ಸ್ಟಿಚ್ ಮಾಡಿದ್ದು ಮೂರೂ. ಇನ್ನು ಹೋಗಿ ನೋಡೋಣ. ತುಂಬಾ ಕಣ್ಣು ಕೀಳ್ತಾ ಇದೆ, ಹಾಗೆ ಮಲ್ಕೋಬೇಕು ಅಂತ ಹೇಳ್ಬಿಟ್ಟು ಮಲ್ಕೊಳ್ಳೋಣ. ಯಾವಾಗಲೂ ಈ ತ್ರೀ ಡೇಸಿಂದ ಯಾವಾಗಲೂ ಇದೇ ಟೈಮೇ ಆಗ್ತಾಯಿದೆ. ಇನ್ನು ಹೋಗಿ ಮಲ್ಕೊಳ್ಳೋಣ. ತುಂಬ ಒಂಥರ ಟಯರ್ಡ್ ಆಗಿಬಿಟ್ಟಿದೆ ಮುಖ ಎಲ್ಲನೂ. ಇಲ್ಲೇ ಮಕ್ಕಳು ಮಲ್ಕೊಂಡಿದ್ದಾರೆ ಇಲ್ಲೇ, ಅಲ್ಲೇ ಮಲ್ಕೊತೀನಿ. ನಮ್ಮ ಮೇಲ್ಗಡೆ ಹೋದರೆ ಡಿಸ್ಟರ್ಬ್ ಅಂತ ಯಾಕೆ ಅಂದರೆ ನಾನು ಇಲ್ಲೇ ಇರ್ತೀನಲ್ವ, ಅದಕ್ಕೋಸ್ಕರ ಅವರು ಮಕ್ಕಳು ಇಲ್ಲೇ ಮಲ್ಕೊಂಡಿದ್ದಾರೆ. ಅದಕ್ಕೆ bye bye, good night. Already good morning ಆಗ್ತಾಯಿದೆ. ಇವಾಗ ನಾನು ಗುಡ್ ನೈಟ್ ಹೇಳ್ತಾ ಇದ್ದೀನಿ ನಿಮಗೆಲ್ಲ. ಓಕೆ, ನಾಳೆ ಫ್ರೈಡೇ, ಇನ್ನೇನು ಈಗಾಗಲೇ ಆಗಿದೆ ಫ್ರೈಡೇ. ಯಾವ ಥರ ಆಗುತ್ತೆ ಏನು ಹೇಗೆ ಅಂತ ನೋಡೋಣ. ನೋಡಿ ನನ್ನ ಅವತಾರ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇದೆ ನನ್ನ ವಿಡಿಯೋಸ್ ಎಲ್ಲನೂ. ಇಷ್ಟೊಂದು ಬ್ಯುಸಿ ಇದ್ರೂ ಏನೋ ಒಂದು ಆಗಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಈ ಥರ ಎಡಿಟ್ ಮಾಡಿ ನಿಮಗೋಸ್ಕರ ಹಾಕ್ತಾಯಿದ್ದೀನಿ. I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.